ಜನ್ಮನ್ಯಾಗ ಮುಖ ತೋರ್ಸಕ್ ಹೋಗ್ಬೇಡ.
ಖುಷಿ, ಏ ಖುಷಿ ಹೋಗ್ಬೇಡ, ಖುಷಿ ಹೋಗ್ಬೇಡ, ಖುಷಿ ಹೋಗ್ಬೇಡ, ಏ ಖುಷಿ,
ಏ ಇವನು ಇವನು ಮತ್ತೆ ಕನಸ ಕಾಣತಾನು.
ಖುಷಿ ಹೋಗ್ಬೇಡ, ಖುಷಿ ಹೋಗ್ಬೇಡ.
ಏ
ಏ ಯಾಕೋ
ನಿನ್ ಕನಸಿನ್ಯಾಗ ಮತ್ತೆ ಯಾರು ಕಾಣಂಗಿಲ್ಲ, ಖುಷಿನ ಕಾಣ್ತಾಳು.
ನೋನ್ ಕನಸು ಐದಲ್ಲ,
ಕನಸು ಏನು ಬಿತ್ತು?
ಕನಸಿನ್ಯಾಗ ಖುಷಿ ಬಂದಿಳಪ್ಪ.
ಹ್ಞೂ.
ಮೊನ್ನೆ ನಾವು ಕಳ್ತನ ಮಾಡಿದ್ದಿಲ್ಲ, ಅದೆಲ್ಲ ಆಕಿ ಗೊತ್ತಾಗಿ ಇನ್ನು ಜೀವನದಾಗ ನಂಗೆ ನಿನ್ನ ಮುಖ ತೋರ್ಸಕ್ಕೆ ಹೋಗ್ಬೇಡ ಅಂತೇಳಿ ಚಪ್ಪಲ್ಲೇ ಬಡ್ದು ಹೋದಳು ಮಾರಾಯ.
ಏ ಸುಮ್ಕೊಂಡು ಯಾರಿಗೆ ಹೇಳಕ್ಕೆ ಹೋಗ್ಬೇಡ, ನನಗೆ ನಿನಗೆ ಅಷ್ಟೇ ಗುರ್ತಿರ್ಲಿ ಅದು. ಹಿಂಗೆ ಎಲ್ಲರ ಮುಂದೆ ಹೇಳ್ಕೊತ ಹೋದಿ.
ಅಂದರೂ ನನಗೆ ಈಗ ಯಾಕೋ ಮನಸ್ಸು ಒಪ್ಪುವಾತು. ಪಾಪ ಖುಷಿಗೆ ಮೋಸ ಮಾಡಕ್ಕೆ ನಂಗೆ ಇಷ್ಟ ಇಲ್ಲ. ಆಗಿದ್ದೆಲ್ಲ ಹೇಳ್ಬಿಡ್ತೇನೆ ನಾ, ತಪ್ಪತ್ತ ಬೇಡ್ಕೋತೇನೆ ಕಿತ್ತಾಕ.
ಅದನ್ನಂಗೆ ಹೇಳ್ತೀಯ, ದೊಡ್ಡ ಗಣಂದರಿ ಕೆಲಸ ಮಾಡಿದವ್ರ ಗತೆ. ಟೈಮ್ ಬಂದಾಗ ಹೇಳಕ್ಕೆ ಸುಮ್ಮಿರಂಜರ.
ಟೈಮ್ ಬತ್ತ ಟೈಮಲ್ಲ ಖುಷಿದು ಹೇಳ್ಬಿಡ್ತೇನಗಪ್ಪ ಎಲ್ಲ.
ಯಾರದೋ ಫೋನ? ಆಕೆ ಮೊದಲು ಎದಕ್ಕೆ ಫೋನ್ ವಿಷಯ ಕೇಳ.
ಹಲೋ ವಿಟ್ಯ, ಹೆಂಗದಿನೋ?
ಹಾಂ ಖುಷಿ ಆರಾಮದೇನ. ನೀ ಹೆಂಗಿದೆ ಖುಷಿ?
ನನಗೇನ್ ಬ್ಯಾನ್ ಆಗೈತೋ, ನೀ ಇರೋ ತಕ ನಾ ಗುಂಡ್ಕಲ್ ಇದ್ದಂಗೆ ಇರ್ತೇನೆ.
ಹಾಂ
ವಿಟ್ಯ, ನಿಂಗೊಂದು ಸರ್ಪ್ರೈಸ್ ಐತಿ, ಪಂಚಲಿಂಗೇಶ್ವರ ಗುಡಿ ಹತ್ರ ಬಾ.
ಖುಷಿ, ನಂದು ಆಫೀಸ್ ಕೆಲಸ ಐತೆ.
ಏ ಸುಮ್ಕೊಂದ್ರ ಗೊತ್ತೈತಿ ನಿನ್ನ ಆಫೀಸ್ ಕೆಲಸ. ನೀ ಏನ್ ಒಂದ್ ತಿಂಗಳಿಗೆ ದುಡಿತಿಲ್ಲ, ಅದನ್ನ ನಾ ಒಂದ್ಸಲ ಪಾರ್ಲರ್ಗೆ ಹೋದ್ರೆ ಹಾಕಿ ಬರ್ತೇನೆ.
ಸರಿ, ಎಲ್ಲಿ ಬರ್ಬೇಕು?
ಪಂಚಲಿಂಗೇಶ್ವರ ಗುಡಿ ಹತ್ರ ಬಾ. ಪಾಪ ಇದನ್ನ ಎಷ್ಟು ಕಾಡಿಸ್ತೇನಲ್ಲ ನಾ. ಹ್ಮ್ ಆಗಲೇ ಅವ್ರು ಏನಂದ್ರು ಮಾಮ ನಿಂಗ?
ಅವ್ರ ಅವ್ರ ಹಂಗ ಅವ್ರ ಗೊತ್ತಿಲ್ಲಲ್ಲ ಅವರಿಗೆ.
ಹಾ, ನಾವೀಗ ದೇವ್ರ ಗುಡಿ ಹೊಂಟೇವ್ ಮಾಮ.
ಹ್ಮ್ ಹೇಳಿ ಚಪ್ಪಲ್ ಕಳಿ.
ಮಾಮ, ನನ್ನ ಬಗ್ಗೆನೂ ಏನಾರೇ ದೇವ್ರ ಕಡೆ ಬೇಡ್ಕೊ, ಎಲ್ಲ ನಿನ್ ಬಗ್ಗೆನೇ ಬೇಡ್ಕೊಕ್ ಹೋಗ್ಬೇಡ.
ಹಾ ಹ್ಮ್ ಹ್ಮ್ ಬೇಡ್ಕೊತೇನೆ ಬಾ, ಅದ್ ಬಿಟ್ರೆ ಮತ್ತೆ ಬೇರೆ ಏನೈತಿ ನಂಗೆ ಬೇಡ್ಕೊಳ. ಖುಷಿ ಬಾ, ಒಂದ್ ಹತ್ತು ನಿಮಿಷ ಶಾಂತ್ಲಿ ಕೂತ್ ಹೋಗೋನು.
ಹ್ಮ್ ಹ್ಮ್
Next week ನಾ ಬೆಂಗಳೂರು ಹೊಂಟೇನ, ಅವಾಗ ನೀನು ಬರುವಂತೆ.
ಹಾಂ ಮಾಮ.
ಈ ಸರ್ತಿ ಹಾಲಿಡೇ ಅಲ್ಲೇ ಸ್ಪೆಂಡ್ ಮಾಡೋನು.
ಹಾಂ,
ಏನ್ ಆ ಕಡೆ ಈ ಕಡೆ ನೋಡತ್ತದ
ಏನಿಲ್ಲ ಮಾಮ. ಟೈಮ್ ಎಷ್ಟಾತು
ನೋಡ.
ಮಾಮ?
ಹ್ಮ್
ನನ್ನ ಫ್ರೆಂಡ್ಸ್ ಬರೋರ್ದಾರ, ನೀ ಹೋಗ್, ನಾ ಆಮೇಲೆ ಬರ್ತೇನೆ.
ಹ್ಮ್ ನೀ ಹೋಗು.
ಹ್ಞೂ,
ಏ ಅದೆಲ್ಲ ಆಗಂಗಿಲ್ಲ, ಅದು ಇಬ್ಬರು ಕೂಡಿ ಹೋಗೋದು.
ನಾ ಬರ್ತೇನಲ್ಲ ಮಾಮ,
ಏ ಅಕ್ಕ ಬೈತಾಳ.
ನೀ ಹೋಗ್, ನಾ ಬರ್ತೇನಲ್ಲ
ಇಲ್ಲ, ಇಬ್ಬರು ಕೂಡಿ ಹೋಗೋದು.
ಮಾಮ, ಪ್ಲೀಸು.
ಜಲ್ದಿ ಬರ್ತೀಯಲ್ಲ?
ಹ್ಞೂ, ಬರ್ತೇನೆ.
ಹಾ, ಜಲ್ದಿ ಬಾ. ಹಾ, ನಾ ವೇಟ್ ಮಾಡ್ತಿರ್ತೇನೆ ನೋಡು.
ಹಾಂ ಮಾಮ, ಹಾಂ ಮಾಮ, ಬಾಯ್.
ಬಾಯ್ ಬಾಯ್.
ಇವ್ನು ಅವ್ನು ಹಾಡಾಡೋಕು ಬಿಡಂಗಿಲ್ಲ ಅಂತ ತಗೊಂಡಿಕೆ.
ಹಲೋ ವಿಟ್ಯ, ಎಲ್ಲದಿ?
ಹಾಂ ಬರತ್ತ ನೀ ಇಲ್ದೆ
ನಾ ಇಲ್ಲೇ ಪಂಚಲಿಂಗೇಶ್ವರ ಮಂದಿರ ಕಡೆ ಅದೀನಿ, ಬಾ.
ಬನ್ನಿಲ್ಲ. ಹೇ ಬರ್ಯ,
ನಡ್ರಿಪ್ಪ, ಇನ್ನು ಟೀಚರ್ ಬಂದರು, ಕ್ಲಾಸ್ ಸ್ಟಾರ್ಟ್ ಆಕೈತಿ ನಡ್ರಿ.
ಹೇಳಣ್ಣ, ಲವ್ ಮಾಡೋದು ಮಾಡಿದಿ, ಇಂಥ ವಾಂಡ್ ಹುಡುಗಿನ ಯಾಕೆ ಮಾಡಿದಿ?
ನಾನು ಹಣೆ ಬರಕ್ಕೆ ಅಂಥದ ಗಂಟು ಬರುತ್ತೆ, ಏನು ಮಾಡಲಿ ಅವನು ಅವನು ಅಲ್ಲಿ ಬರ್ರಿ.
ಖುಷಿ
ವಿಟ್ಯ ಅಂತೂ ಬಂದಿಲ್ಲ, ಒಬ್ಬಗಂತೂ ಬರಕ್ ಆಗಂಗಿಲ್ಲ ನಿನಗ. ಹಿಂಬಾಲ್ ಸೈನ್ಯ ಬೇಕಾ ನಿನಗ?
ಖುಷಿ ಫ್ರೆಂಡ್ಸ್ ಇಲ್ದ ನಾ ಹೆಂಗೇನು
ಬಿಟ್ಟೆ, ನಿನ್ನ ಕ್ಲಾಸ್ ಅಟೆಂಡ್ ಆಗು, ನಾವೆಲ್ಲ ಹೊರಗೆ ಕೂತಿರ್ತೇವೆ.
ವಿಟ್ಯ, ನಮ್ಮ ಮಾಮ ಇಲ್ಲೇ ಎಲ್ಲೋ ಅದಾನ, ಅವ್ ಬರ್ತೇನಂತಂದಾನ. ನಡಿ, ನಾವು ಬೇರೆ ಕಡೆ ಹೋಗೋಣ.
ಬರ್ರ.
ಏನ್ರಿ ಹೆಂಗದಾರ ಎಲ್ಲಾರು? ಹತ್ತು ದಿವಸ ಊರಾಗಿರಾಕಿಲ್ಲ, ಏನಾರೇ ಚೇಂಜ್ ಆಗ್ತಾವಂತಂತಂದ್ರೆ ಇದ್ರ ಕರಿ ಮೊಸರು ಹೆಂಗದಾವ ಹಂಗದಾವ.
ನಮಗೇನಾಗೈತಿ? ನಮಗೇನು ಹಿಂದೂ ಇಲ್ಲ ಮುಂದೂ ಇಲ್ಲ. ಹ್ಞೂ
ಅದಂತೂ ಗೊತ್ತಾತ್ ಬಿಡ, ನಿಮ್ಮ ಮಸಡಿ ನೋಡ್ರನ ಗೊತ್ತಾಗತ್ತಾವ.
ಖುಷಿ ಏನು ಮಕ ಮಕನ ಆಯ್ತು ಅವಾಗಿಂದ ನೋಡಕ್ಕೆ ಸ್ವಲ್ಪ ನೀ ಬೆಳಗ್ಬೇಕಷ್ಟ. ನಾವು ಪೇರೆಂಟ್ ಹಚ್ಚತ್ತೀವಿ ಹತ್ತು ವರ್ಷ ಆಯ್ತು ಈಗ, ಇನ್ನೊಂದು ಆರು ತಿಂಗಳ ಬೆಳಗ್ಗೆ ಆಗ್ತೀವಿ ನಾವು ಬಿ.
ಆಗ್ತಿ ತಗೋಪ್ಪ, ನೀ ನೀವು ಬೆಳಗಾಗ್ತಿ.
ಇಟ್ಟೆ, ನೀವು ಒಬ್ಬ ಹಚ್ಕೊ, ನಾ ಒಂಚೂರು ಬೆಳಗದೇನ.
ಅಲ್ಲ ಮಗನ ಮುಖದ ಮೇಲೆ ನರ್ ಜರಂಗಿಲ್ಲ ಕರೆ ಎಷ್ಟು ಮಾತಾಡ್ತಾವ ನೋಡು, ಏನು ಎಲ್ಲ ಬೆಳಕು ಮುಂದೆ ಬರ್ತೈತಿ ಅಂದಿಲ್ಲ.
ಹೌದಣ್ಣ, ಭೂಮಿ ಮ್ಯಾಗೆಲ್ಲ ಬೆಳಕು ನಿಮ್ದ ಬಿದ್ದೈತಿ.
ಹೌದು, ನಮ್ದ ಬೆಳಕು ಬಿದ್ದೈತಿ ಅಂತೇಳಿಂದ ನಿಮ್ಮ ಮುಖ ಕಾಣ್ತಾವ. ನಿಮ್ಮನ್ನ ಹಗಲಿ ರೋಡ್ ಲೈಟ್ ಹಾಕೊಂಡು ಹುಡುಕ್ಯಾಡ್ರಿ ಬಿ ನಿಮ್ಮ ಮುಖ ಕಾಣ್ತಿರಂಗಿಲ್ಲ.
ಕರೆಕ್ಟ್ ಹೇಳಿದ್ ನೋಡಿ ಕಿಟ್ಯ, ಏನ್ ಮಾತು ಹೇಳಿದಿ, ಬೆಂಕಿ ಮಾತು ಹೇಳಿದಿ.
ಇದಕ್ಕೇನು ಕಡಿಮೆ ಇಲ್ಲ ತೋರಿ.
ಖುಷಿ, ಮದುವೆ ಎಲ್ಲ ಆಯ್ತು, ಮತ್ತು ಎಕ್ಸ್ಟ್ರಾ ಉಂಡಿ ಪ್ಯಾಕೆಟ್ ಉಳಿದ್ರೆ ತರಬಾರ್ದು, ಮತ್ತು ಹಂಗೆ ಬಂದಿದ್ದಿಲ್ಲ.
ಏ ಅದೆಲ್ಲ ಬಿಡೋ ವಿಟ್ಯ, ನಾ ಹೇಳಿಲ್ಲ ಬಿಸ್ನೆಸ್ ಬಗ್ಗೆ ಏನಾತು?
ಯಾಕ್ರಿ ಎಲ್ಲ ಹಿಂಗೆ ಶಾಕ್ ಆಗತ್ತೀರಿ? ಏನ್ ಸರ್ಪ್ರೈಸ್ ಐತಿ?
ದೋಸ್ತ, ಸರ್ಪ್ರೈಸ್ ಕೇಳ್ರೆ ಸತ್ತು ಹೋಗ್ತಾಳ.
ಹ್ಞೂ ರೊಕ್ಕ ಹಾಕಳ.
ಹಾ ಅರ್ನೆ ಏನಂದಿ?
ಏನಿಲ್ಲ ಖುಷಿ, ಅದ ಬಿಸ್ನೆಸ್ ಪ್ಲ್ಯಾನ್ ಮಾಡತ್ತಿದ್ವಿ, ಇನ್ನೊಂದು ಸ್ವಲ್ಪ ಟೈಮ್ ಬೇಕಾಗಿತ್ತು ಅದಕ್ಕೆ.
ಏನ ಇನ್ನ ಪ್ಲಾನ ಮಾಡತ್ತೀರಿ? ಹಾ ಆಯ್ತು, ನಾನು ಯಾವರೇ ಮದ್ವೆ ಮಾಡ್ಕೊಂಡು ಹೋಗ್ತಾನೋ, ನೀವಿನ್ನ ಪ್ಲಾನ್ ಮಾಡ್ಕೊಂತನ ಕುಂದ್ರಿ.
ಹ್ಞೂ ಖುಷಿ ಅಕ್ಕ, ಸ್ವಲ್ಪ ಟೈಮ್ ಕೊಟ್ರೆ ಏನಾರ ಮಾಡ್ಬೋದು.
ಏ ಸುಮ್ಕುಂದ್ರ, ನಿನ್ಯಾವ ಮಾತಾಡ್ಸಿದಾನು ನಡಕ್ ನಂದೊಂದು ಎಲ್ಲಿ ಇರ್ಲಿ ಅಂತ ಹೇಳಿ ಬಂದಾನ.
ಅರ್ನೆ ನಾನು ಇಟ್ನಿ
ನೋಡ್ಲ ಖುಷಿ, ಇಂಥ ಮಕ್ಕಳು ನನ್ನ ಫ್ರೆಂಡ್ಸ್ ಅದಾರ. ನಾನಂತವನ ನೀ ಲವ್ ಮಾಡಿ. ಹೊರಗೆ ಜನ ಕೇಳ್ತಾರೆ, ವಿಟ್ಯ ನಿಂದ ಖುಷಿದ ಮದುವೆ ಯಾವಾಗ ಅಂತೇಳಿ.
ವಿಟ್ಯ ನಿನ್ನ ಮುಂದೆ ಕೂತು ಹೊಯ್ಕೊ ಬೇಡ. ನಾ ಈಗ ದೇವ್ರಿಗೆ ಹೋಗಿ ಬಂದೇನು, ನನ್ನ ಬಾಯಲ್ಲಿ ಹೊಲಸು ಬರ್ತಾವ. ನೀ ಏನಾರೇ ಮಾಡ್ಬೇಕು ಅನ್ಕೊಂಡು ಅದನ್ನಾರೇ ಹೇಳ, ನಿನ್ನ ಜೊತೆ ಜೀವನ ಮಾಡೋಕೆ ಅದಕ್ಕೆ ರೆಡಿ ಆಗ್ತೇನೆ ನಾ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ನೀವು ಅದನ್ನ ಮಾಡ.
ಏನು ಕಿಟ್ಟ
ವಿಟ್ಯ, ಲೈಫ್ ಸೀರಿಯಸ್ ತಗೋ. ಇಷ್ಟು ಲೇಜಿ ಆದ್ರೆ ಹೆಂಗೆ? ಅದೇನಂತಾರಲ್ಲ, ತುಡುಗಾಗಿ ಆರು ತಿಂಗಳಿಗೆ ನಾಯಿ ಬೊಗಳಿದಂಗ. ಭಾಳ ನಿಯತ್ತಾಗಿ ಲವ್ ಮಾಡತ್ತೇನೋ, ಅದನ್ನ ಉಳ್ಸ್ಕೋ ಪ್ರಯತ್ನ ಪಡ.
ಈ ನಿನ್ನ ನಿಯತ್ತಾಗಿರೋ ಪ್ರೀತಿನ ನನ್ನ ಕುತಿ ಮ್ಯಾಗ ಕಾಲಾಡಾಯ್ತು.
ಏನಂದಿ?
ಹೌದು ಖುಷಿ, ಗೊತ್ತಿಲ್ದನೋ ಗೊತ್ತಿದ್ದನೋ ಒಂದು ತಪ್ಪು ಮಾಡೀನಿ, ಅದು ನನಗೆ ಹೇಳ್ಬೇಕು.
ಹೇ ಬಿಟ್ಟೆ ಕಾಮಿಡಿ ಮಾಡತ್ತೆ ಬಿಡ ಖುಷಿ, ಅದು ನಿಮ್ಮ ಮನೆ ತೊಡಗೈತ್ಲ ಅದ್ರ ಬಗ್ಗೆ ಹೇಳ್ತಾನ.
ಓ ಆದ ನಾ ಹೇಳೋದ ಮರ್ತೇನೆ ನೋಡ. ನಮ್ಮ ಮನೆ ತುಡುಗಾಗಿತ್ತಂತ ಹೇಳಿ ನಮ್ಮ ಮನೆ ಬಾಜುಕಿನ ಅಂಕಲ ಕಾಲ್ ಮಾಡಿ ಹೇಳಿದ್ದೆ.
ಹಂಗಾದ್ರೆ ಕಳ್ತನ ಮಾಡಿದವ್ರು ಸಿಕ್ಕರು?
ಅವ್ರ ಕಳತನ ಮಾಡ್ರನಲ್ಲ ಸಿಗಾಕ.
ಖುಷಿ ಅಕ್ಕ ಏನು ಹೇಳತ್ತೀನಿ?
ಹೌದು, ನಮ್ಮ ರೊಕ್ಕ ಅಲ್ಲೇ ಅದಾವು, ನಮ್ಮ ಬಂಗಾರ ಅಲ್ಲೇ ಐತಿ. So we are safe.
ಅಯ್ಯ, ನಾವ ತುಡು ಮಾಡಿದ ಗುರ್ತಿಲ್ಲ ಆಮೇಲೆ ಅವ್ರಿಗೆ.
ಹ್ಞೂ ಯಾವಲ್ ಗೊತ್ತಿಲ್ಲ ಕಂದೈತಿ.
ಏ ನಿಮ್ಮ ಮೌನ ಸುಮ್ಕೊಂಡ್ರಲ್ಲ, ನನಗೊಂದು ಹೋದತ್ತಿ ಇವ್ರಿಗೊಂದು ಹೋದತ್ತಿ.
ಅರ್ನೆ ಗೊತ್ತಾದ್ರ ಇಟ್ಟೆ ಹರಾನ.
ಖುಷಿ,
ಏನ
ನಿಮ್ಮ ಮನೆ ತುಳು ಮಾಡಿದ ಬೇರೆ ಯಾರಲ್ಲ, ನಾವು ಮಾಡಿ.
ಏ ತಪ್ಪು ಮಾಡಿದ್ಲಿ
ಈ ಐಡಿಯಾ ಯಾರು ಕೊಟ್ರು ನಿಂಗೆ?
ಕಿರಣೆ ಕೊಟ್ಟ.
ಅಲ್ಲ, ಹೊಳ್ಳಿ ಹೋಗಿ ಇಡೋ ಐಡಿಯಾ ಯಾರು ಕೊಟ್ರು ನಿಂಗೆ?
ನೀವು ಕೊಟ್ಟ ಅಡ್ಸಿ ಮಗ.
ಮಾಡೋದು ಮಾಡಿದೆ, ಹೊಳ್ಳಿ ಓದ್ ಯಾಕಿಟ್ಟಿ?
ಖುಷಿ ಆದ್ ನನಗೆ ಯಾಕೋ ಸರಿ ಅನ್ಸಲ್ಲ, ಅದಕ್ಕೆ ನಾನು ಹೋಗಿಟ್ನಿ.
ಏ ಅದು ನಿಮ್ಮ ಮಾವಂದರು ಇಂದಲ್ ನಾಳೆ ನಮ್ಮಪ್ಪ ನಿನಗ ಕೊಡಾವಿದ್ದ ಅದನ್ನ. ಹಲೋ ವಿಟ್ಯ, ನಾ ಸಿಟ್ನ್ಯಾಗ ನಿಂಗೆ ಬೈತೇನೆ ಅಷ್ಟ, ಬಟ್ ಯಾವಾಗೂ ನೀನು ಬಿಟ್ಟು ಹೋಗಂಗಿಲ್ಲ. ಅದೇ ನಂಗೆ ಗೊತ್ತಿಲ್ಲ, ನಂಗೆ ನೀ ಬೇಕು ಅಷ್ಟ. Bye, I love you.
Bye. ಹ್ಞೂ
ಏನು ಹ್ಞೂ I love you to ಹೇಳ.
ಏನು I love it.
ಇದಾತ್ ನನ್ನ ಜನ್ಮ ಹೇಳಿ ಹೇಳಿ ಅನ್ಸ್ಕೊಳ್ಳೋದು.
ಇಟ್ಟೆ ಯಾವ ನಕ್ಷತ್ರ ಮ್ಯಾಗಾದ್ರೆ ಹುಟ್ಟಿದ್ರಿ ನೀವು? ಇಂಥ ಹುಡುಗಿ ಸಿಗ್ಬೇಕಾದ್ರೆ ಭಾಳ ಪುಣ್ಯ ಮಾಡಿದ್ರಿ ನೀವು.
ಏನು ಮಾಡೋದು ನೋಣ, ಇಂಥ ಸಿಕ್ಕಾಳ ಅಂತೇಳಿ ನನ್ನ ಜಲಮ್ ಹಿಂಗೆ ಆಗದೈತಿ.
ಅಣ್ಣ, ಖುಷಿ ಅಕ್ಕನ ಒಟ್ಟ ಕಳ್ಕೊಕ್ ಹೋಗಬೇಡ, ನಮ್ಮ ಸಪೋರ್ಟ ಯಾವತ್ತೂ ನಿನಗ ಇರ್ತೈತೆ.
ದೋಸ್ತ, ಖುಷಿ ರೇ ಹಂಗೆ ಹೇಳಿ ಹೊಳ. ಇನ್ನು ಬಿಸ್ನೆಸ್ ಮಾಡ್ಬೇಕಾದ್ರೆ ಮುಂದೆ ಏನಾರ ಪ್ಲ್ಯಾನ್ ಮಾಡ್ಬೇಕಂದೇನು?
ಕಿಟ್ಟೆ, ಹಿಂಗಾದ್ರೆ ನಾವು ಸಕ್ಸಸ್ ಆಗಂಗಿಲ್ಲ.
ಹ್ಞೂ ಹಾಂ
ಯಾಕಂದ್ರೆ ಪ್ಲ್ಯಾನ್ ಒನ್ ಅಂತೂ ನೋಡಿದ್ದು ಹೆಂಗಾಯ್ತು ಅಂತೇಳಿ.
ಹೌದು
ಸೊ ಪ್ಲ್ಯಾನ್ ಟೂ ಮಾಡಕ್ಕೆ ಬೇಕು.
ಈ ಸರ್ತಿ ಏನಾರ ಪ್ಲ್ಯಾನ್ ಮಾಡ್ರೆ ಬ್ಯಾರೆನ ಮಾಡಾಕ್ಬೇಕ.
ದೋಸ್ತ, ನಮ್ಮ ಫ್ರೆಂಡ್ ಒಬ್ಬ ಹೇಳ್ಯಾನ, ರಾಯಬಾಗ್ ತಾಲೂಕು ಕೋಲ್ಡ್ ಡ್ರಿಂಕ್ಸ್ ಡಿಸ್ಟ್ರಿಬ್ಯೂಷನ್ ಐತದ, ಅದಕ್ಕೊಂದು ನಾಲ್ಕೈದು ಲಕ್ಷ ರೂಪಾಯಿ ಹಾಕಿ ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನು ತೊಗೊಳ್ಳೋಣ ನೋಡು.
ನೀವು ಹೇಳೋದು ಸರಿ ಐತಿ. ನಮ್ಮ ಮುಖಗಳಿಗೆ ಐದು ಲಕ್ಷ ರೂಪಾಯಿ ಯಾರು ಕೊಡ್ತಾರ?
ದೋಸ್ತ, ಅದಕ್ಕೆ ಇನ್ನೊಂದು ಪ್ಲ್ಯಾನ್ ಕೊಡ್ತೇನೆ.
ನಿನ್ನ ಪ್ಲ್ಯಾನ್ ಎಲ್ಲ ಇಂಥವಲ್ಲ, ನೀನ ಬರ್ಸೋದ ನೀನ ಕುಣಿದ ಮಣಿಮೂರ್ ಪ್ಲ್ಯಾನ ನೀನು.
ಅದಕ್ಕೆ ಹೇಳಿನ್ನೆ ಅವತ್ತ ಎ ಟಿ ಎಮ್ ತುಡುಗ್ ಮಾಡ್ನೊತ್ತ, ನನ್ನ ಮಾತ ಕೇಳಿಲ್ಲ.
ಏಪ್ಪ ಸುಮ್ಕೊಂಡು ಎ ಟಿ ಎಮ್ ಅಂತೇಳಿ ಅಂದ ಪಾಸ್ಬುಕ್ ಪ್ರಿಂಟ್ ಮಾಡೋ ಮಷಿನ್ ತರೋ ಮಕ್ಕಳು ನೀವು. ಗಪ್ಪಿರ್ ಬಿಟ್ಟೆ. ಮುಂದಿನ ಪ್ಲ್ಯಾನ್ ಹೆಂಗೆ ಮಾಡುತ್ತೆ?
ಕಿಟ್ಟೆ,
ಹ್ಞೂ
ಖುಷಿಗೆ ನಾ ಬಿಸ್ನೆಸ್ ಮಾಡ್ಬೇಕು, ನನಗೆ ಬಿಸ್ನೆಸ್ ಮಾಡೋಕೆ ರೊಕ್ಕ ಬೇಕು.
ಬೇಕು ಬೇಕು.
ಇವೆರಡೂ ಆಗ್ಬೇಕಂದ್ರೆ ನನಗೆ ಐದು ಲಕ್ಷ ರೂಪಾಯಿ ಬೇಕು. ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಐತಿ.
ಏನು ವಿಟೆ ಐಡಿಯಾ ಅದು?
ನಮಸ್ಕಾರ ರೀ, ನಾನ್ ನಿಮ್ಮ ಪ್ರೀತಿಯ ಖುಷಿ ಬೆಳಗಾವಿ.
ಇವತ್ತು ಉಡಾಳ ಹುಡುಗರು ಪಾರ್ಟ್ ಫೋರ್ ನೋಡಿದ್ರಿ, ಹೆಂಗೆ ಅನಿಸ್ತು ಕಾನ್ಸೆಪ್ಟ ನೋಡ್ರಿ. So ನಮಗೆ
Part one, part two, part three ಯಾರು ನೋಡಿಲ್ಲ ಈಗೂ ನೋಡ್ರಿ, ಶೇರ್ ಮಾಡ್ರಿ,
ಆಮೇಲೆ BEKKERI BOYS YouTube ಚಾನಲ್ನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಆಮೇಲೆ ಕಮೆಂಟ್ ಮಾಡಿರಿ.
ಸಪೋರ್ಟ್ ಮಾಡ್ರಿ.
Thank you.
Thank you.